ಇಳಕಲ್ ನಗರದ ಬಹುದಿನಗಳ ಬೇಡಿಕೆಯಾದ ಬಸವೇಶ್ವರ ಸರ್ಕಲ್ ಬಳಿ ಅಂಡರ್ಪಾಸ್ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆಯನ್ನು ಬಾಗಲಕೋಟ ಸಂಸದರಾದ ಪಿ ಸಿ ಗದ್ದಿಗೌಡರ ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ತಮ್ಮ ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಸುಧಾರಣಿ ಸಂಗಮ ಹಾಗೂ ನಗರಸಭೆಯ ಸದಸ್ಯರು ಹಾಗೂ ಇಳಕಲ್ಲ ನಗರದ ಹಿರಿಯರು ಭಾಗವಹಿಸಿದ್ದರು.
ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಆಗಿರ್ತಕ್ಕಂಥ ಅಂಡರ್ ಪಾಸ್ ಈ ಒಂದು ಯೋಜನೆಯ ಉದ್ಘಾಟನೆ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರವರೇ, ಹಾಗೇನೆ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಗರಸಭೆಯ ಸದಸ್ಯನಿಯರಾಗಿರ್ತಕ್ಕಂಥ ಸಹೋದರಿ ಸುಧಾರಾಣಿ ಸಂಗಮ್ರವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಹಮ್ದಿಯಾಳ್ ಹಮ್ದಿಯಾಳ್ರವರೇ, ಹಾಗೇನೆ ಅಮೃತ್ ಬಿಜ್ಜಲ್ರವರೇ, ಬಂಡಿವಡ್ಡರವರೇ, ಬಾಗವಾನ್ರವರೇ, ಹಿರಿಯರಾಗಿರ್ತಕ್ಕಂಥ ಮಾನ್ಯ ಮಾಂತಪ್ಪ ಚೆನ್ನೀರವರೇ, ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ನಗರಸಭೆ ಕಮಿಷನರ್ ಆಗಿರ್ತಕ್ಕಂಥ ಮಾನ್ಯ ಜಾಧವ್ರವರೇ, ಹಾಗೆ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ಸಹೋದರಿ ಬನ್ನಿಗೌಡ್ರವರೇ, ಸೋನಾರವರೇ, ಜಾಧವ್ರವರೇ, ಹಾಗೇನೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಗುತ್ತಿಗೆದಾರರಾಗಿರ್ತಕ್ಕಂಥ ಮಾನ್ಯ ಆಲೂರವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಯಾವತ್ತು ಗೌರವಾನ್ವಿತ ಹಿರಿಯರೇ ಹಾಗೂ ಸಹೋದರ ಸಹೋದರಿಯರೇ, ನಿನ್ನಿನ ದಿವಸ ನಮ್ಮ ಗುತ್ತಿಗೆದಾರರಾಗಿರ್ತಕ್ಕಂಥ ಮಾನ್ಯ ಆಲೂರವರು ಭೇಟಿಯಾಗಿ ಈ ಒಂದು ಕೆಲಸ ಪ್ರಾರಂಭ ಮಾಡಬೇಕು ಬಹಳ ದಿವಸದಿಂದ. ಯಾಕಂತ ಹೇಳಿದ್ರೆ ನನಗೆ ಬಿಡುವು ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ಬಿಡುವು ಇರ್ತಿರ್ಲಿಲ್ಲ, ಅವರಿಗೆ ಬಿಡುವು ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಬೇರೆ ಬೇರೆ ಕೆಲಸದಲ್ಲಿ ನಾನು ಅದು ಆಗಿರ್ತಿದ್ದೆ. ಹೀಗಾಗಿ ಇದು ಎರಡು ಮೂರು ತಿಂಗಳಿಂದ ಕೆಲಸ ಪ್ರಾರಂಭ ಆಗಲಿಕ್ಕೆ ತಡವಾಯಿತು. ಹೀಗೆ ಇದು ಮತ್ತೆ ಮುಂದೆ ಹೋಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ನಿನ್ನೆನೇ ಅವ್ರಿಗೆ ಹೇಳಿದ್ದೆ, ಏನು ಸಭೆ ಮಾಡುವ ಅವಶ್ಯಕತೆ ಇಲ್ಲ, ಈ ಒಂದು ಕೆಲಸ ಬೇಗನೆ ಪ್ರಾರಂಭ ಆಗಬೇಕು. ಆ ಒಂದು ಉದ್ದೇಶದಿಂದ ನಾವು ಕೇವಲ ಶಾಸಕರು ನಾವು ಪೂಜೆ ಮಾಡಿ ಹೋಗ್ತೇವೆ ಅನ್ನೋದು ಮಾತನ್ನು ಹೇಳಿದೆ. ಆದರೂ ಕೂಡ ಇವತ್ತು ಚಿಕ್ಕದಾದ ಒಂದು ಸಭೆಯನ್ನು ಮಾಡಿದ್ದಾರೆ. ಇನ್ನೂ ಬಿಸಿಲು ಇದೆ, ಮತ್ತು ನಾವು ಅರ್ಧ ಗಂಟೆ ಮೊದಲೇ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಈ ಸಭೆ ಐದು ಗಂಟೆಗೆ ನಿಶ್ಚಿತವಾಗಿತ್ತು. ನನಗೂ ಕೂಡ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಇವತ್ತು ಶಾಸಕರಲ್ಲಿ ಕೇಳಿಕೊಂಡಾಗ ಬೇಗನೆ ಪೂಜೆ ಕಾರ್ಯಕ್ರಮ ಬಹಳಷ್ಟು ಸಂತೋಷದಿಂದ ನಾವು ಮಾಡಿದೆ. ಇವತ್ತು ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬಹಳ ವರ್ಷಗಳಿಂದ ಇವತ್ತು ಏನು ಇಳಕಲ್ ನಗರದ ಜನರಾಗಲಿ ಬೇರೆ ಬೇರೆ ಜನರಿಗೆ ತೊಂದರೆಯಾಗಿ ಇವತ್ತು ಬಹಳಷ್ಟು ಅಪಘಾತಗಳು ಆಗ್ತಕ್ಕಂಥ ಸಂದರ್ಭದಲ್ಲಿ ಇದು ಅಂಡರ್ ಬ್ರಿಡ್ಜ್ ಆಗಬೇಕು ಅನ್ನೋ ಒಂದು ಬೇಡಿಕೆ ಇವತ್ತು ಬಹಳ ದಿವಸದಿಂದ ಈ ನಗರದ ಎಲ್ಲ ಜನತೆಯದಾಗಿತ್ತು. ಇದರ ಸಲುವಾಗಿ ನಮ್ಮ ಹಿಂದಿನ ಶಾಸಕರಾಗಿರ್ತಕ್ಕಂಥ ಮಾನ್ಯ ದೊಡ್ಡನಗೌಡರು ಡೆಲ್ಲಿವರೆಗೂ ಕೂಡ ಬಂದಿದ್ರು. ಇವತ್ತಿನ ಶಾಸಕರಾಗಿರ್ತಕ್ಕಂಥ ಮಾನ್ಯ ಕಾಶಪ್ಪನವರು ಕೂಡ ಇವತ್ತು ಕಳೆದ ಆರೇಳು ತಿಂಗಳಿಂದ ಇದನ್ನು ಒತ್ತಡ ತಂದು ಆಗಬೇಕು ಅನ್ನುವ ಒಂದು ಮಾತನ್ನು ಕೂಡ ಅವರು ಹೇಳಿದರು. ಹೀಗಾಗಿ ಇವತ್ತು ಪ್ರಮುಖವಾಗಿ ಈ ಒಂದು ಬ್ರಿಡ್ಜ್ ಆದಮೇಲೆ ನಮ್ಮ ಜನರ ಒಂದು ಬದುಕಿಗೆ ಒಂದು ಸುರಕ್ಷತೆ ಸಿಗ್ತಿದೆ ಅನ್ನುವ ಒಂದು ಭಾವನೆ ನಮ್ಮದಾಗಿದೆ. ಈ ಒಂದು ಕೆಲಸ ಚೆನ್ನಾಗಿ ಆಗಬೇಕು. ಇವತ್ತು ನಾನು ಅಧಿಕಾರಿಗಳಿಗೆ ಇವತ್ತು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಅಧಿಕಾರಿಗಳನ್ನು ಕರಿಬೇಕಂತ ಹೇಳಿದ್ರು ಕೂಡ ನಮಗೆ ವೇಳೆ ವಿಳಂಬ ಆಗ್ತಿದೆ ಅನ್ನೋ ಒಂದು ಉದ್ದೇಶದಿಂದ ಅವರಿಗೆ ನಾನು ಕರೆದಿಲ್ಲ, ಅವ್ರ ಜೊತೆ ನಾನು ಮಾತನಾಡಿದ್ದೇನೆ. ಒಟ್ಟಾರೆ ಈ ಒಂದು ಕೆಲಸ ಚೆನ್ನಾಗಿ ಆಗಬೇಕು, ಗುಣಮಟ್ಟದ್ದಾಗಿ ಆಗಬೇಕು, ಇವತ್ತು ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋ ಒಂದು ಭಾವನೆಯನ್ನು ಅವ್ರ ಮುಂದೆ ವ್ಯಕ್ತಪಡಿಸಿದೆ. ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿ ಏನೇ ಕೆಲಸ ಕೇಳಿದರೂ ನಮ್ಮ ಏನು ರಸ್ತೆ ಸಾರಿಗೆ ಸಚಿವರಾಗಿರ್ತಕ್ಕಂಥ ಮಾನ್ಯ ಗಡ್ಕರಿರವರು, ಯಾಕಂತ ಹೇಳಿದ್ರೆ ಮೊದಲು ಇಲ್ಲಿ ಸರ್ವಿಸ್ ರೋಡ್ ಇರಲಿಲ್ಲ, ಹಾಗೂ ಕೂಡ ನಾನು ವಿನಂತಿ ಮಾಡಿಕೊಂಡಾಗ ಇವತ್ತು ಬೇಗನೆ ಆ ಒಂದು ಕೆಲಸವನ್ನು ಮಂಜೂರು ಮಾಡಿ ಈಗಾಗಲೇ ಅದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಒಟ್ಟಾರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಿಸಿದಂಥ ಏನೇ ಕೆಲಸ ಇದ್ರೂ ಕೂಡ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿರವರ ಈ ಒಂದು ಸರ್ಕಾರದಲ್ಲಿ ಇವತ್ತು ಬಹುಬೇಗನೆ ಇವತ್ತು ಕೆಲಸ ಮಾಡ್ತಕ್ಕಂಥ ಆ ಒಂದು ವಿಚಾರವನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಇವತ್ತು ಇನ್ನೊಂದು ನಿಮ್ಮ ಭಾಗಕ್ಕೆ ಹೆದ್ದಾರಿ ಬರ್ತಾ ಇದೆ, ಅದು ಹೈದರಾಬಾದ್ ಗೋವಾ ಒಂದು ಭಾರತ್ ಮಾಲಾ ಯೋಜನೆಯಲ್ಲಿ ಇನ್ನೇನು ಸ್ವಲ್ಪ ದಿವಸದಲ್ಲಿ ಆ ಒಂದು ಕೆಲಸ ಪ್ರಾರಂಭ ಆಗ್ತದೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳು ಬರೋದ್ರಿಂದ ನೀವು ತಲುಪ್ತಕ್ಕಂಥ ಶಹರಗಳಿಗಾಗಲಿ ಗ್ರಾಮಗಳಾಗಲಿ ಬೇಗನೆ ತಲುಪ್ತಾ ಇದ್ದೀರಿ. ಹಾಗೇನೆ ಇವತ್ತು ಸುರಕ್ಷಿತವಾಗಿ ತಲುಪ್ತಾ ಇದ್ದೀರಿ. ನಿಮ್ಮ ಏನು ವ್ಯವಹಾರಗಳು ಕೂಡ ಬೇಗ ಬೇಗನೆ ಆಗಲಿಕ್ಕೆ ಶಕ್ಯ ಆಗ್ತಿದೆ. ಅದರ ಜೊತೆಗೆ ನಮ್ಮ ಆರ್ಥಿಕ ಪರಿಸ್ಥಿತಿಯು ಕೂಡ ಅಭಿವೃದ್ಧಿ ಆಗಲಿಕ್ಕೆ ಒಂದು ಅನುಕೂಲವೂ ಕೂಡ ಆಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಇವತ್ತು ಇಡೀ ರಾಷ್ಟ್ರದಲ್ಲಿ ಇವತ್ತು ಹೆಚ್ಚು ರಾಷ್ಟ್ರೀಯ ಹೆದ್ದಾರಿಗಳು ಇವತ್ತು ಅನುಷ್ಠಾನಕ್ಕೆ ಬಂದಿವೆ, ಇನ್ನೂ ಕೂಡ ಬರ್ತಾವೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಹೇಳ್ತಾ ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಇವತ್ತು ಈ ಮೊದಲೇ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಅವ್ರು ಹೇಳಿದರು, ಇವತ್ತು ಬಹಳ ವರ್ಷಗಳಿಂದ ಇವತ್ತು ರೈಲು ಬೇಡಿಕೆ ಇದೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ನಾವು ಕೂಡ ಇದರ ಬಗ್ಗೆ ಮಾನ್ಯ ದೊಡ್ಡನಗೌಡರು ಮೊದಲೇ ಬಾರಿ ಶಾಸಕರು, ಈ ಹಿಂದೆ ಶಾಸಕರಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಯ ಬಹಳಷ್ಟು ಅರವತ್ತು ಜನಗಳನ್ನು ಅಲ್ಲಿ ಕರೆದುಕೊಂಡು ಬಂದಿದ್ದರು. ಬಹಳ ದಿವಸದಿಂದ ಇವತ್ತು ಈ ಒಂದು ರೈಲ್ವೆ ಮಾರ್ಗದ ಸರ್ವೆ ಕೆಲಸ ಪ್ರಾರಂಭ ಆಗಿ ರಿಪೋರ್ಟನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇದು ವಯಬಲ್ ಆಗೋದಿಲ್ಲ ಅನ್ನೋ ಒಂದು ರಿಪೋರ್ಟನ್ನು ಈ ಎರಡು ವರ್ಷದಿಂದ ಕೊಟ್ಟಿದ್ರು. ನಾನು ಮತ್ತೆ ಇವತ್ತು ಏನು ನಮ್ಮ ರೈಲ್ವೆ ಸಚಿವರ ಮೇಲೆ ಒತ್ತಡ ತಂದು ಯಾವುದೇ ಕಾರಣಕ್ಕೂ ಕೂಡ ಅದು ಆಗಲೇಬೇಕು ಅನ್ನುವ ಒಂದು ಹಠವನ್ನು ಹಿಡಿದ ಮೇಲೆ ಮತ್ತೆ ಅದನ್ನು ಡಿ ಪಿ ಆರ್ ಮಾಡಿ ಕಳಿಸ್ಬೇಕನ್ನುವ ಪತ್ರವನ್ನು ಬರೆದು ಇವತ್ತು ಈಗಾಗಲೇ ಎರಡನೇ ಬಾರಿ ಸರ್ವೆ ಕೆಲಸ ಆಗಿ ಇವತ್ತು ಈ ಒಂದು ಡಿ ಪಿ ಆರ್ದಲ್ಲಿ ನಮ್ಮ ಪರವಾಗಿ ಸಂಪೂರ್ಣವಾಗಿ ರೈಲ್ವೆ ಮಂಜೂರು ಆಗ್ತಕ್ಕಂಥ ಎಲ್ಲ ಇವತ್ತು ಕೆಲಸ ಕಾರ್ಯಗಳನ್ನು ನಮ್ಮ ಹುಬ್ಬಳ್ಳಿ ವಿಭಾಗದ ರೈಲ್ವೆ ಜನರಲ್ ಮ್ಯಾನೇಜರ್ ಅವರ ಒಂದು ಅಡಿಯಲ್ಲಿ ಇರ್ತಕ್ಕಂಥ ಎಲ್ಲ ರೈಲ್ವೆ ಅಧಿಕಾರಿಗಳು ಆ ಒಂದು ಕೆಲಸವನ್ನು ಮಂಜೂರು ಮಾಡುವ ಹಂತಕ್ಕೆ ಇವತ್ತು ನಾವೊಂದು ಡಿ ಪಿ ಆರ್ ತಯಾರು ಮಾಡಿ ರೈಲ್ವೆ ಇಲಾಖೆಗೆ ಕಳಿಸೋರಿದ್ದಾರೆ. ಅದು ಅನಿವಾರ್ಯವಾಗಿ ಆ ಒಂದು ಕಾರಿಡಾರ್ ಕಾರಿಡಾರ್ದ ಒಂದು ಕೆಲಸ ಬಹುಬೇಗನೆ ಆಗಬೇಕು ಅನ್ನುವ ಒಂದು ಸರ್ಕಾರದ ಇಚ್ಛೆ ಇದ್ದಿದ್ದರಿಂದ ಇವತ್ತು ಸ್ವಲ್ಪ ವಿಳಂಬ ಆಗಿದೆ. ನೂರಕ್ಕೆ ನೂರಷ್ಟು ಇವತ್ತು ನಾನು ಚಿತ್ರದುರ್ಗ ಆಲ್ಮಟ್ಟಿ ಏನು ಹೊಸ ಇವತ್ತೇನು ರೈಲ್ ಲೈನ್ ಇದೆ ಅದನ್ನು ಮಂಜೂರು ಮಾಡಿಸ್ತೇನೆ ಅನ್ನೋ ಒಂದು ಮಾತನ್ನು ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಕೆಲವರಿಗಿದೆ ಇವತ್ತು ಅವರು ಅವರ ಒಂದು ವಿಚಾರ ಬೇರೆ ಇದೆ. ನಾನು ಕೂಡ ಬಹಳಷ್ಟು ತಮ್ಮ ಕಣ್ಣಿಗೆ ಬಹಳಷ್ಟು ಸಂಭಾವಿತ ಕಾಣಿಸ್ತಾ ಇರ್ಬೋದು, ಕೆಲಸದಲ್ಲಿ ನಾನು ಬಹಳಷ್ಟು ಜಿದ್ದಿಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ಭಾವನೆ ನನ್ನದಾಗಿರೋದ್ರಿಂದ ಇವತ್ತು ನಾನು ಕೂಡ ಆ ಒಂದು ಲೈನ್ ಹೊಸ ಲೈನ್ ಮಂಜೂರು ಆಗಬೇಕು ಅನ್ನುವ ಒಂದು ಚಿಂತನೆಯನ್ನು ಪ್ರಧಾನಮಂತ್ರಿಯಿಂದ ಹಿಡಿದು ರೈಲ್ವೆ ಸಚಿವರ ಮುಂದೆ ನಾನು ವ್ಯಕ್ತಪಡಿಸಿದ್ದೇನೆ. ಅದು ನೂರಕ್ಕೆ ನೂರಷ್ಟು ಆಗಲಿಕ್ಕೆ ನಾನು ನನ್ನದೇ ಆಗಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ದೇನೆ ಅನ್ನೋ ಒಂದು ಮಾತನ್ನು ತಮ್ಮ ಮುಂದೆ ತಮ್ಮ ಗಮನಕ್ಕೆ ತಂದು ಇವತ್ತು ಇಲ್ಲಿ ಗುತ್ತಿಗೆದಾರ ಇರ್ತಕ್ಕಂಥ ಆಲೂರವರಿಗೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇದು ಬಹಳಷ್ಟು ಗು- ಒಳ್ಳೆಯ ಗುಣಮಟ್ಟದ ಒಂದು ಬ್ರಿಡ್ಜ್ ಆಗಬೇಕು, ಜನರಿಗೆ ಅನುಕೂಲ ಆಗಬೇಕು, ಬೇಗನೆ ಆಗಬೇಕು ಅನ್ನುವ ಮಾತನ್ನು ಹೇಳಿ ಈ ಒಂದು ಸಂದರ್ಭದಲ್ಲಿ ಶಾಸಕರು ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಕೆಲಸಕ್ಕೆ ಸಹಕಾರ ನೀಡಿದ್ದೀರಿ, ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾಮಗಾರಿಯ ಗುತ್ತಿಗೆದಾರರಾದಂಥ ಶರಣಪ್ಪಣ್ಣ ಅಮ್ರ ಆಲೂರು ಅವರೇ ಹಾಗೂ ಅಹ್ಮದ್ ಬಾಗ್ವಾನ್ ಅವರೇ, ಉಪಸ್ಥಿತಿರುವಂಥ ಯಾವತ್ತು ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಹುದಿನದ ಕನಸು ಬಹುತೇಕ ಇಳಕಲ್ ನಗರಕ್ಕೆ ಇವತ್ತು ನನಸಾಗಿದೆ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲನೇದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ಒಂದು ಫ್ಲೈಓವರ್ ಆಗಬೇಕು, ಅಂಡರ್ ಪಾಸ್ ಆಗಬೇಕು ಅನ್ನೋದು ಬಹಳಷ್ಟು ಜನದ ಬೇಡಿಕೆ ಇತ್ತು. ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಎನ್ ಎಚ್ ಪ್ರಾರಂಭದ ಹಂತದಿಂದ ಇವತ್ತುವರೆಗೂ ಕೂಡ ಅದರ ಬೇಡಿಕೆ ಇತ್ತು. ಆದರೆ ಇವತ್ತು ಆ ಒಂದು ಕನಸು ಇವತ್ತು ನನಸಾಗಿದೆ ಅನ್ನೋ ಮಾತನ್ನು ಬಹಳ ಸಂತೋಷದಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅನೇಕ ಸಾವು ನೋವಿನಲ್ಲಿ ಸಂಕಷ್ಟವನ್ನು ಎದುರಿಸಿದಂಥ ಇಳಕಲ್ ನಗರದ ಜನತೆ ಮತ್ತು ಇಲ್ಲಿ ಬರುವಂತ ಅನೇಕ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗಿತ್ತು. ಆ ಒಂದು ಹಿನ್ನೆಲೆಯಲ್ಲೇ ಈ ಬಾರಿ ನೀವೆಲ್ಲರ ಆಶೀರ್ವಾದದಿಂದ ಮತ್ತೆ ನಾನು ಶಾಸಕನಾದ ಬಂದು ಬಂದ ಮೇಲೆ ನಾನು ರಾಜ್ಯ ಸರ್ಕಾರದ ಮೇಲೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಒತ್ತಡವನ್ನು ತಂದು ಅಟ್ಲೀಸ್ಟ್ ನೀವು ಅಂಡರ್ ಪಾಸ್ ಮಾಡೋವರೆಗೂ ಒಂದು ಸಿಗ್ನಲ್ ಆದರೂ ಹಾಕಿಕೊಡ್ರಿ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಂಡಾಗ ಒಂದು ಸಿಗ್ನಲ್ ಅನ್ನು ಕೂಡ ಹಾಕಿ ಇವತ್ತು ಎಷ್ಟೋ ಅಪಘಾತಗಳನ್ನು ನಿಲ್ಲಿಸುವಂತ ಕಾರ್ಯ ಆಯಿತು ಅನ್ನೋ ಮಾತನ್ನು ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ಅದು ಇದ್ದಿದ್ದ ಅಂದ್ರೆ ಕಂಟ್ರೋಲ್ ಇದ್ದಿದ್ದಿಲ್ಲ ಇಲ್ಲಿ. ಎಷ್ಟೋ ಪಾಪ ಒಬ್ಬ ಗರ್ಭಿಣಿ ಹೆಣ್ಮಗಳು, ಹೊಟ್ಟೆಯಲ್ಲಿ ಕೂಸಿದ್ದಂತ ಹೆಣ್ಣುಮಗಳು ಇಲ್ಲಿ ಅಪಘಾತದಲ್ಲಿ ಆ ಯಮ್ಮ ತನ್ನ ಜೀವವನ್ನು ಕಳ್ಕೊಂಡ್ಲು. ಆ ಮಗು ಕೂಡ ಹೊಟ್ಟೆಯಲ್ಲೇ ಇತ್ತು, ಗರ್ಭಿಣಿ ಹೆಣ್ಣುಮಗಳು. ತದನಂತರ ನಾನು ಬೆನ್ನತ್ತಿ ಸಿಗ್ನಲ್ ಹಾಕ್ಲೇಬೇಕು ಅಂತೇಳಿ ಬೆನ್ನತ್ತಿದ್ವಿ. ಮತ್ತು ಈಗಾಗಲೇ ನಮ್ಮ ಸಂಸದರು ಹೇಳಿದ ಹಾಗೆ ಅವರು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಒಂದು ಹೆಚ್ಚಿನ ಆಸಕ್ತಿಯನ್ನು ತಗೊಂಡು ತಕ್ಷಣ ದುಡ್ಡನ್ನು ಬಿಡುಗಡೆ ಮಾಡಿಸಿ ಇವತ್ತು ಈ ಕಾಮಗಾರಿಗೆ ಅವರು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ನಾನು ಇಳಕಲ್ ಜನತೆಯ ಪರವಾಗಿ, ಸಮಸ್ತ ಹುನಗುಂದ ಜನತೆಯ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನ ನಾನು ಮಾನ್ಯ ಸಂಸದರಿಗೆ ಸಲ್ಲಿಸಕ್ಕೆ ಬಯಸ್ತೇನೆ. ಅದಕ್ಕೆ ಹೇಳ್ತಾರಲ್ಲ, ಅದು ಕಾಲ ಕೂಡಿ ಬಂದಾಗ ನಿಲ್ಸಕ್ ಆಗೋದಿಲ್ಲ ಅಂತ. ಅದು ಕಾಲ ಈಗ ಕೂಡಿ ಬಂದಿದೆ. ಅದಕ್ಕೆ ನಾವು ಸಂಸದರು ಕೂಡ ಇವತ್ತು ಬಹಳ ಸಂತೋಷದಿಂದ ಭೂಮಿ ಪೂಜೆಯನ್ನು ನೆರವೇರಿಸಿದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಾವು ನಂದವಾಡಿಗೆಯಲ್ಲಿ ಕೂಡ ಒಂದು ಸಿ ಆರ್ ಎಫ್ ವರ್ಕ್ ಅಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದ ಒಂದು ರಸ್ತೆ ಸುಧಾರಣೆ ಕಾಮಗಾರಿಯನ್ನು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿ ನಾವು ಐದು ಗಂಟೆಗೆ ಸಮಯ ಕೊಟ್ಟಿದ್ವಿ. ಬಹುತೇಕ ಸಂಸದರು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರ ಹಿನ್ನೆಲೆಯಲ್ಲಿ ಅವರು ಬೇಗನೆ ಪೂಜೆ ಮಾಡಿ ಹೋಗೋಣ ಅನ್ನೋ ಒಂದು ಕಾರಣದಿಂದ ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಬಹುತೇಕ ಇವತ್ತು ಈಗಾಗಲೇ ಮಾನ್ಯ ಸಂಸದರು ನಮ್ಮ ರೈಲು ಮಾರ್ಗದ ಬಗ್ಗೆ ಬಹಳಷ್ಟು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಲವಾರು ವರ್ಷಗಳಿಂದ ನಮ್ಮ ಇಳಕಲ್ಲಿ ಕೂಡ, ಯಾಕಂದ್ರೆ ಇಲ್ಲಿ ಸೀರೆ ವ್ಯಾಪಾರಸ್ಥರು, ಗ್ರಾನೈಟ್ ಉದ್ದಿಮೆ ಇದೆ, ಅನೇಕ ವ್ಯಾಪಾರಸ್ಥರಿಗೆ ಇವತ್ತು ನಮ್ಮ ರೈಲ್ ಮಾರ್ಗ ಇಲ್ಲಿ ಬಂದ್ರೆ ಬಹಳಷ್ಟು ಅನುಕೂಲಕರ ಆಗುತ್ತೆ. ಆ ಒಂದು ವಿಚಾರದಲ್ಲಿ ನಾನು ಇದೀಗ ತಾನೇ ನಂದವಾಡಿಗೆಯಲ್ಲಿ ಮಾನ್ಯ ಸಂಸದರಿಗೆ ವಿನಂತಿ ಮಾಡಿಕೊಂಡೆ, ನೀವು ಕೇಂದ್ರ ಸರ್ಕಾರ ತಮ್ಮದೇ ಇದೆ, ನಮ್ಮ ವಿ ಸೋಮಣ್ಣವರೇ ಸಚಿವರಿದ್ದಾರೆ, ಅವರು ಕರ್ನಾಟಕ ರಾಜ್ಯದವರೇ ಸಚಿವರಾಗಿರೋದ್ರಿಂದ ನೀವು ಹೆಚ್ಚಿನ ಒತ್ತಡವನ್ನ ಈ ಸಾರಿ ಹೇರಿದ್ರೆ ನಮಗ ರಾಯಚೂರು ಕುಡಚಿ ಮಾರ್ಗ ಬೇಗನೆ ಮಾಡಿಕೊಟ್ರೆ ನಮ್ಮ ಇಳಕಲ್ಲವರಿಗೂ ಕೂಡ ನಮ್ಮ ತಾಲೂಕು ಕೂಡ ಅನುಕೂಲ ಆಗತ್ತೆ ಅನ್ನೋ ಮಾತನ್ನ ನಾನು ವಿನಂತಿ ಮಾಡಿಕೊಂಡೆ. ಈಗಾಗಲೇ ಅವರು ಕಳೆದ ಬಾರಿ ಅದೇನೋ ತಾಂತ್ರಿಕ ಕಾರಣದಿಂದ ಅದು ತಡೆಯಾಗಿತ್ತು, ಅದನ್ನ ಈಗ ಚಾಲನೆಯನ್ನ ನೀಡಿದ್ದಾರೆ. ಈ ಬಾರಿ ನನಗೆ ವಿಶ್ವಾಸ ಇದೆ, ಖಂಡಿತವಾಗಿ ಈ ಬಾರಿ ಅವರು ನಮ್ಮ ವಿ ಸೋಮಣ್ಣ ಅವರಿಗೆ ಹೆಚ್ಚಿನ ಒತ್ತಡವನ್ನು ತಂದು ಆ ಒಂದು ರೈಲು ಮಾರ್ಗವನ್ನ ನಮ್ಮ ಇಳಕಲ್ ಮುಖಾಂತರ, ನಮ್ಮ ಬೇಡಿಕೆ ಆಲ್ಮಟ್ಟಿ ಟು ಕೊಪ್ಪಳ ಇತ್ತು, ಅದನ್ನ ಈಗ ಕುಡಚಿ ರಾಯಚೂರು ಕುಡಚಿ ಮಾರ್ಗವಾಗಿ ಒಂದು ಪ್ರಾಜೆಕ್ಟ್ ಅನ್ನ ಸಿದ್ಧತೆಯನ್ನ ಮಾಡಿದ್ದಾರೆ. ಬಹುತೇಕ ಇಲ್ಲೇ ಮುದುಗಲ್ದವರೆಗೂ ಏನು ಈಗಾಗಲೇ ಕುಷ್ಟಗಿ ಮುದುಗಲ್ ಬಂದಿದೆ, ಅದು ಪ್ರಾರಂಭ ಆಗಿದೆ. ಏನ್ರಿ ಗದಗವಾಡಿ ಪ್ರಾರಂಭ ಆಗಿದೆ, ಅದು ಕೆಲಸ ನಡೀತಾ ಇದೆ. ಅದನ್ನ ನಾವು ಇಳಕಲ್ ಮಾರ್ಗವಾಗಿ ಕೊಟ್ಟು ಬಿಟ್ರೆ ಮುಗ್ದೇ ಹೋಗ್ಬಿಡುತ್ತೆ, ನಮಗೆ ಶಾಶ್ವತ ಪರಿಹಾರ ಸಿಕ್ಕಂಗಾಗತ್ತೆ. ಆ ಒಂದು ವಿಚಾರದಲ್ಲಿ ತಾವು ಹೆಚ್ಚಿನ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ, ಹುನಗುಂದ ಮತಕ್ಷೇತ್ರದ ಜನತೆ ಪರವಾಗಿ ನಾನು ಮತ್ತು ವಿಶೇಷವಾಗಿ ನೇಕಾರರ ಪರವಾಗಿ, ಗ್ರಾನೈಟ್ ಉದ್ದಿಮೆದಾರರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅದನ್ನು ಈಗಾಗಲೇ ಭರವಸೆ ನೀಡಿದ್ದಾರೆ ಮೊನ್ನೆ ಸಂಸದರು. ಈಗಾಗಲೇ ಅದಕ್ಕೆ ಏನೋ ಒಂದು ಪೂರ್ವ ಅಂದಾಜ ಒಂದು ಸಿದ್ಧತೆಯನ್ನ ಮಾಡಬೇಕು, ಅದನ್ನು ಆಗಲೇ ತಯಾರಿಯನ್ನ ಮಾಡಿದ್ದಾರೆ. ಈ ಬಾರಿ ಹಾಗೇ ಆಗತ್ತೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅದು ರೈಲ್ ಮಾರ್ಗ ಆಗಲಿ. ಮತ್ತು ನಮ್ಮ ಅಂಡರ್ ಪಾಸ್ ಬಹುತೇಕ ಇದ್ರದ ಈಗಾಗಲೇ ನಮ್ಮ ಗುತ್ತಿಗೆದಾರರಾದಂಥ ಶರಣಪ್ಪನ ಆಲೂರು ಅನೇಕ ಒಳ್ಳೆ ಗುಣಮಟ್ಟದ ಕಾರ್ಯ ಕಾಮಗಾರಿಗಳನ್ನು ನಮ್ಮ ತಾಲೂಕಿನಲ್ಲಿ ರಸ್ತೆಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇದು ಒಂದು ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕು. ಬಹುತೇಕ ಇದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಾಗತ್ತೆ. ಯಾಕಂದ್ರೆ ಕೆಲವಷ್ಟು ಅಡೆತಡೆ ಆಗೇ ಆಗತ್ತೆ. ಯಾಕಂದ್ರೆ ಇಲ್ಲಿ ತಡೆಗೋಡೆ ಮಾಡಿ, ಸರ್ವಿಸ್ ರೋಡ್ ಮಾಡಿ, ಇಲ್ಲಿ ಸಂಚಾರವನ್ನ ಬ ಬಂದ ಚೇಂಜ್ ಮಾಡ್ಬೇಕಾಗತ್ತೆ ಅವ್ರು. ಯಾಕಂದ್ರೆ ಇದು ರಸ್ತೆ ಕೆಳಗಡೆ ಹೋಗೋದ್ರಿಂದ ಅಂಡರ್ ಪಾಸ್ ಆಗುತ್ತೆ. ಅದಕ್ಕೆ ಕೆಲವಷ್ಟು ತೊಂದರೆಗಳು ಆಗೇ ಆಗ್ತಾವು. ಅದಕ್ಕೆ ನಾನು ಇಳಕಲ್ಲದ ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳೋದು, ತಾವೆಲ್ಲರೂ ಸಹಕಾರ ಮಾಡಿದರೆ ತಮ್ಮ ಕನಸು ಖಂಡಿತವಾಗಿ ನನಸಾಗತ್ತೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.